ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು u mumba ಪಂದ್ಯಕ್ಕೆ ನಮ್ಮ ಐರಾವತ ಸುರ್ಜಿತ್ ಅವರು ಏನಂತ ಹೇಳಿದ್ರು, ಇವತ್ತಿನ ಮ್ಯಾಚ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ bengaluru bulls u mumba ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ u mumba ವಿರುದ್ಧ ಅಂತ ಹೇಳ್ಬೇಕು. ಅವ್ರ ಗೆಲ್ಲಲೇಬೇಕು ಇವತ್ತಿನ ಪಂದ್ಯ ಅಂತ ಹೇಳ್ಬೇಕು. ಇವತ್ತೆಲ್ಲ ಮಧ್ಯದಲ್ಲಿ ಪಂದ್ಯ ಅಂದರೆ ಎಂಟು ಗಂಟೆಗೆ ಶುರು ಆಗುತ್ತೆ ಅಂತ ಹೇಳಬೇಕು. bengaluru bulls ಮತ್ತು u mumba match ಅಂತ ಹೇಳಬೇಕು. ಇವತ್ತು bengaluru bulls ಅವರು ಸೇಡನ್ನ ತೀರಿಸ್ಕೊತಾರ u mumba ವಿರುದ್ಧ ಅಂತ ಕಾಣಿಸ್ ಕಮೆಂಟ್ ಮಾಡಿ. ಯಾವ ತಂಡ ಗೆಲ್ತೀನಿ ನಿಮ್ಮ ಪ್ರಕಾರ? bengaluru bulls ತಂಡ ಗೆಲ್ಲುತ್ತಾ ಅಥವಾ u mumba ತಂಡ ಗೆಲ್ತಾ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಅದು ಕೂಡ ನಮ್ಮ bengaluru bulls ಐದು ಪಾಯಿಂಟ್ ಅಂತ ಸೋತಿರು. ಈಗ ಲಾಸ್ಟ್ ಮ್ಯಾಚ್ ಎರಡು ಮ್ಯಾಚು ಕೂಡ bengaluru bulls ಟೈ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಪಟ್ನಾದಲ್ಲೂ ಕೂಡ ಟೈ ಆಯಿತು, ಜೈಪುರದಲ್ಲೂ ಕೂಡ ಟೈ ಆಯಿತು ಅಂತ ಹೇಳ್ಬೇಕು. ಅವೆರಡು ಕೂಡ ಜಯ ಸಿಕ್ಕಿತ್ತು ಅಂತಂದ್ರೆ bengaluru bulls. Bengaluru bulls ಅವರು ಈಗ ನಾಲ್ಕನೇ ಸ್ಥಾನದಲ್ಲಿ ಇರೋರು ಅಂತ ಹೇಳ್ಬೇಕು. ಆದರೆ ಈಗ bengaluru bulls ಟೈ ಆಗಿರೋ ಕಾರಣದಾಗಿ ಎಂಟನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕು. ಇವತ್ತಿನ ಮ್ಯಾಚ್ ಗೆಲ್ತು ಅಂತಾರೆ ಮತ್ತೆ ಏಳನೇ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಏಳನೇ ಸ್ಥಾನಕ್ಕಂತೂ ಆಗಲ್ಲ, ಏಳನೇ ಸ್ಥಾನಕ್ಕೆ ಹೋಗ್ತಾರೆ bengaluru bulls ಅಂತ ಹೇಳ್ಬೇಕು ಇವತ್ತು ಗೆಲ್ತು ಅಂತ ಅಂದ್ರೆ. ಆದರೆ ಇವತ್ತು ಗೆಲ್ಲಬೇಕು ಅಂತಾರೆ bengaluru bulls ಪರವಾಗಿ ಸುರ್ಜಿತ್ ಓಪನ್ ಅಪ್ ಆಗಬೇಕು. ಸುರ್ಜಿತ್ ಏನಂತ ಹೇಳಿದ್ರಪ್ಪ ಅಂತಂದ್ರೆ, ಇವತ್ತಿನ ಪಂದ್ಯ ನಾನು bengaluru bulls ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ, ಇವತ್ತು ನನ್ನ ದಿವಸವಾಗಿ ಮಾಡ್ಕೊಂಡೆ ಮಾಡ್ಕೊತೀನಿ. ನಾನು ಕಳೆದ ಎರಡು ಮೂರು ಮ್ಯಾಚಿಂದ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬಂದಿಲ್ಲ, ಆದರೆ ಇವತ್ತು ಫಾರ್ಮಿಗೆ ಬರಲೇಬೇಕು. ನಾನು ಇವತ್ತು ಇಂಬರದ ಗೆದ್ದಿ ನಾವು ಸೇರನ್ನ ತಿಳಿಸ್ಕೊಳ್ಳೇಬೇಕು. ನಮಗೆ ಇವತ್ತಿನ ಮ್ಯಾಚ್ ತುಂಬ ಕ್ರೂಷಲ್ ಆಗುತ್ತೆ ಅಂತ ಹೇಳ್ಬೇಕು. ನಾವು ಬರೋ ಮ್ಯಾಚ್ಗಳಲ್ಲಿ ತುಂಬ ಕ್ರೂಷಲ್ ಆಗುತ್ತೆ. ಇವತ್ತು ನಾವು ಓಪನ್ ಅಪ್ ಆಗಿ ಚೆನ್ನಾಗಿ ಆಡಲೇಬೇಕು, ನಾವು ಗೆಲ್ಲಲೇಬೇಕು. ಇವತ್ತಿನ ಪಂದ್ಯ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ, bengaluru bullsಗೆ ಭರವಸೆ ಕೊಟ್ಟೆ ಕೊಡ್ತೀನಿ, ಬುಲ್ಸ್ ಅಭಿಮಾನಿಗಳು ಕೂಡ ಭರವಸೆ ಕೊಟ್ಟೆ ಕೊಡ್ತೀನಿ, ಇವತ್ತು ಗೆದ್ದೇ ಗೆಲ್ತೀವಿ ಅಂತ ಸುರ್ಜಿತ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇವತ್ತಿನ ಮ್ಯಾಚು ಸುರ್ಜಿತ್ ಅವರು ಗೆಲ್ಲಿಸ್ಕೊಡ್ತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇನ್ನೊಂದು ಆಫರ್ನ ಕೊಡ್ತಾ ಇದ್ದೀನಿ ನನ್ನ ಚಾನೆಲ್ ಅಂತ ಹೇಳ್ಬೇಕು. ಯಾರು ಚೆನ್ನಾಗಿ ಇಂಪ್ರೆಸ್ ಆಗುವಂಥ ಕಮೆಂಟ್ನ ಮಾಡ್ತಾರೆ ಈ ವಿಡಿಯೋಗೆ, ಅವರು ಕಮೆಂಟು ಟಾಪಲ್ಲಿ ಬರೋಂಗೆ ನಾನು ಪಿನ್ ಮಾಡ್ತೀನಿ ಅಂತ ಹೇಳ್ಬೇಕು ಗುರು. ಸಿಗೋಣ ನೋಡಿ, ಕಮೆಂಟ್ ಬಾಕ್ಸ್ ಖಾಲಿದೆ, ಬೇಗ ಕಮೆಂಟ್ ಮಾಡಿ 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 ಗುರು. ಯಾರು ತಂಡ ಗೆಲ್ಲುತ್ತೆ ಅಂತ ಇಂಪ್ರೆಸ್ ಆಗಬೇಕು ಕೊಟ್ಟು ಜನ ನೋಡೋದಕ್ಕೆ ಆ ರೀತಿ ಕಮೆಂಟ್ ಮಾಡಿ ಗುರು. Tata, bye bye, see soon.